ಹಾಯ್, ಎಲ್ರಿಗೂ ನಮಸ್ಕಾರ. ಒಂದು ವರ್ಡ್ ಅಲ್ಲಿ ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ one of the best best cinema ಬಂದಿದೆ. ದಯವಿಟ್ಟು 15 ತಾರೀಕು ರಿಲೀಸ್ ಆಗ್ತಿದೆ, ನೋಡಿ. ಅಂಡ್ ನಾನು ಸೀರಿಯಸ್ಲಿ ಹೇಳ್ಬೇಕಂದ್ರೆ ಇವರು ಸಿನಿಮಾಗೆ ನಾನು ವೆಯ್ಟ್ ಮಾಡ್ತಿದ್ದೆ. ರಾಜವಂಶ ನಾನು ಬಹಳ ಸಲ ನೋಡಿದ್ದೀನಿ. ಸೊ ಈ ಸಿನಿಮಾದಲ್ಲಿ ಅಂದ್ರೆ ಒಂದು ನೆಕ್ಸ್ಟ್ ಶೇಡ್ಗೆ ಬಂದಿದೆ. 100 ಸಿನಿಮಾ ಮಾಡೋ ಬದಲು ಇಂಥ ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ಸರ್ ಅಲ್ಟಿಮೇಟ್ ಆಗಿದೆ. ಸೀರಿಯಸ್ಲಿ ನಮ್ಗೆ ತುಂಬಾ ಇಷ್ಟ ಆಯ್ತು. ನಿಮ್ ಜೊತೆ ಕೆಲಸ ಮಾಡ್ಬೇಕಂತ ಬಹಳ ಇಷ್ಟ. ಖಂಡಿತ ಖಂಡಿತ. ಸೊ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಸೊ ಸಿನಿಮಾ ಅಂತೂ ಅದ್ಭುತವಾಗಿದೆ. ಮತ್ತೆ ಹೇಳ್ತಾ ಇದೀನಿ, one of the best Kannada cinema ಅಂತ ಹೇಳ್ಬೋದು. Thank you so much. Jai Ganesh.
ನಾನು ಏನ್ ಹೇಳ್ಬೇಕು ಅನ್ಕೊಂಡಿದ್ದು ಆಲ್ಮೋಸ್ಟ್ ಎಲ್ಲ ಪವನ್ ಅವ್ರು ಹೇಳಿದ್ದಾರೆ. ಒಂದು ಒಳ್ಳೆ ಕಸ್ಟಮ್ ಅಂಡ್ ಕಲ್ಚರ್ ಇರುವಂತ ಸಿನಿಮಾ ತುಂಬಾ ದಿನಗಳ ನಂತರ ನೋಡಿದೆ. ಅಂಡ್ ಹಾಗೆ ತುಂಬಾ ಮನ್ಸಿಗೆ ನಾಟುವಂತ ಸಿನಿಮಾ. ಲಾಸ್ಟ್ ಪವನ್ ಹೇಳ್ದಾಗೆ ಲಾಸ್ಟ್ ಒಂದು 15 ಮಿನಿಟ್ಸ್ ಅಂತೂ ನಮ್ಮನ್ನ ನಾವೇ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಫೀಲ್ ಬಂತು. ಅಂಡ್ ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದೀನೋ ಅದಕ್ಕಿಂತ ಜಾಸ್ತಿನೇ ಸಿನಿಮಾ ಇತ್ತು. ತುಂಬಾ ಖುಷಿ ಆಗ್ತಾ ಇದೆ. And I wish all the best to the team. ಇದಕ್ಕೆ ಸ್ಟ್ರೆಂತ್ ಡೈರೆಕ್ಟ್ರು, ಹೀರೋ ಜೊತೆಗೆ ಅಂಡ್ ಹೋಲ್ ಟೀಮ್ ಜೊತೆಗೆ ಮ್ಯೂಸಿಕ್ ಮತ್ತೆ ಕ್ಯಾಮ್ರಾ ವರ್ಕು ಅಷ್ಟೇ ಚೆನ್ನಾಗಿದೆ. ತುಂಬಾ ಇಷ್ಟ ಆಯ್ತು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ, OTTಗೋಸ್ಕರ ಕಾಯ್ಬೇಡಿ. All the very best.
ನಾನು ಸರ್ಗೆ ತುಂಬಾ thanks ಹೇಳ್ಬೇಕು ನನಗೆ ಫಿಲಮ್ ನೋಡಕ್ ಅವಕಾಶ ಕೊಟ್ಟಿದ್ದಕ್ಕೆ. ಸಿನಿಮಾ ಅಂತೂ ಸೂಪರ್ ಆಗಿ ಬಂದಿದೆ. ಒಂದೊಂದು ಶಾಟ್ ಅಲ್ಲೂ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಕತೆ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಬಂದು ನೋಡ್ಲೇಬೇಕು ಈ ಸಿನಿಮಾ. ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಸಂಗೀತ ಸಖತ್ತಾಗಿದೆ. ಆಮೇಲೆ ಸರ್ ನಟನೆ ಹಾಗೂ ಸರ್ ನಿರ್ದೇಶಕ ತುಂಬಾ ನೆಕ್ಸ್ಟ್ ಲೆವೆಲ್ ಆಗಿ ಮಾಡಿದ್ದಾರೆ. ಈ ತರ ಸಿನಿಮಾಗಳು ನಾನು ನೋಡ್ತಾ ಇದ್ರೆ ಒಂಥರ ಖುಷಿ ಬರುತ್ತೆ. ಸೊ ಎಲ್ಲರೂ ಬನ್ನಿ ನೋಡಿ. ಆಮೇಲೆ ಇಂಥ ಟ್ಯಾಲೆಂಟ್ ನ ಬೆಳೆಸ್ಬೇಕು ನಮ್ಮ ಇಂಡಸ್ಟ್ರಿ ಅಂತ ನಾನು ಹೇಳ್ಬೇಕು. So congratulations and wish you the best of luck.
ಎಲ್ಲರಿಗೂ ನಮಸ್ತೆ. ಖಂಡಿತ ಇದು ಕರ್ನಾಟಕದ ಸಿನಿಮಾ. ಯಾಕಂದ್ರೆ ಕರ್ನಾಟಕದ ಒಂದು ಸಂಸ್ಕೃತಿಯನ್ನ, ನೇಟಿವಿಟಿಯನ್ನ ತೋರಿಸಿದ್ದಾರೆ. ಯಾಕಂದ್ರೆ ನಾವು ಅನ್ಕೋತಾ ಇದ್ವಿ ಬೇರೆ ಭಾಷೆಗಳಲ್ಲಿ ಅಲ್ಲಿನ ನೇಟಿವಿಟಿಯನ್ನ ಹೇಳುವಂತ ಸಿನಿಮಾಗಳು ತುಂಬಾ ಬರ್ತಿದ್ದಾವೆ, ಕನ್ನಡದಲ್ಲಿ ಬರ್ತಾ ಇಲ್ಲ ಅಂತ. ಆ ಕೊರಗನ್ನ ಖಂಡಿತ ಈ ಕೆರೆಬೇಟೆ ಸಿನಿಮಾ ನೀಗಿಸಿದೆ. ಆ ಮಲೆನಾಡು ಭಾಗದವರೇ ಆಗಿರೋದ್ರಿಂದ, ರಾಜ್ಕುಮಾರ್ ಸರ್ ಮತ್ತೆ ಗೌರಿಶಂಕರ್ ಸರ್ ಆಗಿರೋದ್ರಿಂದ ಅಲ್ಲಿನ ಭಾಗದ ಕಥೆಯನ್ನ ತುಂಬಾ ಸೊಗಸಾಗಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಸೊ ಇದು ಕೆರೆ ಬೇಟೆ ಅಲ್ಲ, ಹೃದಯಗಳ ಬೇಟೆ. ಯಾಕಂದ್ರೆ ಇದರಲ್ಲಿ ಒಂದು ಅದ್ಭುತವಾದ ಪ್ರೇಮ ಕಥೆ ಇದೆ. ನಿಮಗೆ ಹೊರಗಡೆ ಬಂದಾಗ ಕಾಡುತ್ತೆ ಈ ಪ್ರೇಮ ಕಥೆ. ಸೆಕೆಂಡ್ ಹಾಫ್ ನೀವು ಯಾರು ಗೆಸ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಬೇರೆ ರೀತಿಯ ಎಮೋಷನಲ್ ಜರ್ನಿ ಹೋಗುತ್ತೆ, ನಿಮಗೆ ಒಂದು ಅದ್ಭುತವಾದ ಫೀಲ್ ಕೊಡುತ್ತೆ. ಖಂಡಿತ ಇಂಥ ಒಂದು ನೇಟಿವಿಟಿಯ ಸಿನಿಮಾವನ್ನ ಕರ್ನಾಟಕದ ಜನತೆ ಕೈ ಹಿಡಿಬೇಕು. ಯಾವುದೇ ಭಯ ಬೇಡ. ಸಿನಿಮಾ ಎಲ್ಲ ಹೇಳ್ತಾ ಇದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ, ಚೆನ್ನಾಗಿದೆಯಾ ಇಲ್ವಾ? ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿದೆ. ಯಾವುದೇ ಅಂಜಿಕೆ ಬೇಡ, ಭಯ ಬೇಡ, ಧೈರ್ಯವಾಗಿ ಬಂದು ನೋಡಿ. ಸಿನಿಮಾನ ಕಾಪಾಡಿ. ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. Thank you so much. ಎಲ್ಲರಿಗೂ ಒಳ್ಳೇದಾಗಲಿ. Thank you.